ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ರೋಡ್ ಸೈಡ್ ಯಾವ್ದು ಬೇಕಾದ ಚಾಟ್ಸ್ ತೊಗೊಂಡ್ರು ನಿಮಗೆ ಅದ್ರ ಜೊತೆ ಭಾಳ ಇಷ್ಟ ಆಗುವಂತಹ ಕಟ್ಟ ಮೀಠ ಚಟ್ನಿ ಮತ್ತು ಗ್ರೀನ್ ಚಟ್ನಿಯನ್ನು ನಾವು ನಿಮಗೆ ಮನೆಯೊಳಗಡೆ ಹೆಂಗೆ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೇವೆ ರೀ. ಮಾಡೋದು ಅಷ್ಟೇ ಈಸಿ ಮತ್ತು ನೀವು ಯಾವ್ದು ಬೇಕಾದ ಚಾಟ್ಸ್ ಮಾಡ್ತಿರ್ಲ ಅದ್ರ ಮೇಲೆ ಒಂದು ಈಟ್ ಹಾಕೊಂಡು ತಿಂದ್ರೆ ರುಚಿ ದುಪ್ಪಟ್ಟು ಆಕೈತ್ರಿ. ಹಾಗಾದ್ರೆ ಹೆಂಗೆ ಮಾಡೋದಂತ ನೋಡು. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಐವತ್ತು ಗ್ರಾಮ್ ಅಷ್ಟು ಹುಣಸೆಹಣ್ಣನ್ನು ಅದರೊಳಗಿಂದ ಎಲ್ಲ ಏನೇನು ಇರ್ತದಲ್ಲ ಕಡ್ಡಿ ಆಮೇಲೆ ಹುಂಚಿಕಪ್ಪ ಎಲ್ಲ ತಗದ ಇಟ್ಕೊಂಡಿದ್ದೇವೆ. ಈಗ ಏನು ಮಾಡ್ರಿ, ಒಂದು ಪಾನ್ ಒಳಗೆ ನಾವು ಮೊದಲು ಒಂದು ಕಪ್ ಒಂದು ಸ್ವಲ್ಪ ಕಡಿಮೆ ಅಷ್ಟೇ ರೀ, ಒಂದು ಕಪ್ ಅಷ್ಟೇ ನೀರನ್ನು ಕಾಯಕ ಇಡ್ನು. ಅದ್ರಾಗ ಈ ಹುಣಸೆಹಣ್ಣನ್ನು ಏನು ನಾವು ತೊಗೊಂಡು ಬಂದಿದ್ದೇವಲ್ಲ ಎಲ್ಲ ಬಿಡಿಸಿ ಹಿಂಗೆ ಚಲೋದಂಗೆ ಅದನ್ನು ಹಾಕೋನು. ಹಾಕಿ ಸ್ವಲ್ಪ ಅವನ್ನ ಕುದಿಯಾಕ ನಾವು ಬಿಡ್ನು. ನೀವು ಬೇಕು ಅಂತಂದ್ರೆ ಇವನ್ನ ಮೊದಲ ನೆನೆಸಿಟ್ಕೊಂಡು ಬಂದಿದ್ರು ನಡೀತೈತ್ರಿ. ನಾವಿಲ್ಲಿ ಡೈರೆಕ್ಟ್ ಮಾಡಾಕತ್ತೀವಿ. ಅವ ಒಂದು ಈಟ ಕುದಿ ಬರಬೇಕು. ನೀವು ಹಂಗೆ ಸ್ವಲ್ಪ ತಿರುಗಾಡ್ಕೊಂತ ನೋಡ್ಕೊಂತ ಇರಿ ಅದನ್ನು. ಈಗ ತಣ್ಣಗೆ ಆಗಾಕ ಇಟ್ಟುಬಿಡ್ರಿ ಒಂದು ಸ್ವಲ್ಪ ಕುದ್ದಾದ್ಮೇಲೆ. ಮುಂದಕ್ಕೆ ಒಂದು ಪಾನ್ನಾಗ ಸ್ವಲ್ಪ ಬಡೆ ಸೊಪ್ಪು ಒಂದು ಅರ್ಧ ಟೀ ಸ್ಪೂನ್ ಅಷ್ಟೆ, ಹಂಗೆ ಜೀರಿಗೆ, ಅದಾದ ನಂತರ ನಾವು ಇಲ್ಲಿ ಕಾಳು ಮೆಣಸುಗಳನ್ನ ಹಾಕ್ಬೇಕಾಕೈತ್ರಿ. ಮುಂದಕ್ಕೆ ಅದ್ರಾಗ ಸ್ವಲ್ಪ ಕಸೂರಿ ಮೇಥಿ ಮತ್ತು ಅದನ್ನು ಒಂದು ಈಟ ರೋಸ್ಟ್ ನಾವು ಮಾಡ್ಬೇಕಾಕೈತಿ. ಅಂದ್ರೆ ಸಣ್ಣ ಉರಿಲೆ ಕರೆಕ್ಟಾಗಿ ಒಂದು ಈಟ ಅದರ ಅರೋಮ ಬರುತ್ತಾನ ನೀವು ನೋಡ್ಕೊಂಡು ಹುರಿಬೇಕಾಕೈತ್ರಿ. ಇಷ್ಟು ಹುರಿದಾದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ರಿ. ಇಷ್ಟಕ್ಕೆ ಮುಗಿತೈತೆ ನಮ್ಮ ಕೆಲಸ. ಅವಾಗ ಏನು ಮಾಡೋದು, ಒಂದು ಕುಟ್ಟಾಣಿ ಒಳಗೆ ಅಥವಾ ಎದ್ರಾಗರೆ ಹಾಕಿ ಇದನ್ನು ಪೂರ್ತಿ ಪುಡಿ ಮಾಡ್ಕೊಂಡು ಬರೋದ್ರಿ. ಒಂದು ಮಸಾಲೆ ಟೈಪ್ ನೀವು ಇದನ್ನು ಅರಿದು ತೊಗೊಂಡು ಬರಬೇಕಾಕೈತ್ರಿ. ಗೊತ್ತಾತಿಲ್ಲ? ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರೆ. ಈಗ ವಾಪಸ್ ಬರ್ರಿ ಆತನ ಮಿಕ್ಸರ್ ಜಾರ್ದಾಗ ಆಗಲೇ ಏನು ನಾವು ಹುಣಸೆಹಣ್ಣನ್ನು ಕುದಿಸಿದ್ದೀವಲ್ಲ ಅದನ್ನು ಹಾಕೋಣ. ಹಾಕಿ ಏನು ಮಾಡೋಣ, ಒಮ್ಮೆ ಜೋರ್ಲೆ ಗರ್ರ ಅನ್ಸೋನು ರೀ. ಇಷ್ಟ ಅಣಿಸಿ ನೀವು ತೊಗೊಂಡು ಬರ್ರಿ. ಆಮೇಲೆ ಇದನ್ನು ನಾವು ಸ ಚಾಣಿಸ್ಬೇಕಾಕೈತ್ರಿ. ಗೊತ್ತಾತಿಲ್ಲ? ಒಂದು ಸಲ ಈಗ ಬರೋಬ್ಬರಿಯಾಗಿ ರುಬ್ಬಿರಿ. ನೆಕ್ಸ್ಟ್ ಏನು ಮಾಡ್ರಿ, ಒಂದು ಯಾವುದೇ ಪಾತ್ರೆದಾಗ ಒಂದು ಚಾಣಿಗೆ ಇಟ್ಟ ಅದ್ರಾಗ ಈ ಒಂದು ಏನು ಹುಣಸೆಹಣ್ಣು ರುಬ್ಬಿದ್ರಲ್ಲ ಆ ಮಿಶ್ರಣ ತೊಗೊಂಬಂದ ನೀವು ಸ್ವಲ್ಪ ನೀರು ಜೊತೆ ಹಾಕಿ ಸೋಸ್ಬೇಕಾಕೈತ್ರಿ. ಪೂರ್ತಿಯಾಗಿ ಅದನ್ನು ನೀವು ಹಿಂಗೆ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಮಾಡ್ಕೋತ ಹೋದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಅದರ ಎಕ್ಸ್ಟ್ರಾಕ್ಟ್ ಇಲ್ಲಿ ನಿಮಗೆ ಸಿಗ್ತೈತ್ರಿ. ಮುಂದಕ್ಕೆ ಏನು ಮಾಡೋಣ, ಮತ್ತು ಒಂದು ಪಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಒಂದು ಈಟ ಇಂಗನ್ನು ನಾವು ಹಾಕೋಣ. ಹಿಂಗೆ ಹಾಕಿ ಈಗೇನು ನಾವೆಲ್ಲ ತಕ್ಕೊಂಬಂದಿದ್ದೀವಲ್ಲ ಹುಣಸೆಹಣ್ಣಿನ ರಸ, ಅದನ್ನು ಹಾಕಿ ಅದ್ರ ಜೊತೆ ಮತ್ತೊಮ್ಮೆ ನಾವು ನೀರನ್ನು ಹಾಕಿ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಮಿಕ್ಸ್ ಕೊಟ್ಟಂಗೆ ಮಾಡೋಣ ಆ ಹಿಂಗ್ ಜೊತೆ. ಮುಂದಕ್ಕೆ ಇದ್ರಾಗ ನಾವಿಲ್ಲಿ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ಒಂದು ನಲವತ್ತು ಗ್ರಾಮ್ ಅಷ್ಟು ನಾವಿಲ್ಲಿ ಬೆಲ್ಲನ ಹಾಕಾಕತ್ತೀವ್ರಿ. ಬೆಲ್ಲ ಹಾಕಿ ಆಮೇಲೆ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಾಕತ್ತೀವ್ರಿ. ತಿಳಿತಿಲ್ಲ? ಒಮ್ಮೆ ನೀವು ಅದನ್ನು ಬೆಲ್ಲ ಕರಗಿಸ್ಬೇಕೀಗ ಚಂದಂಗಿ ಅವಾಗ ಅವಾಗ ನಡಬರ್ಕ ಹಿಂಗೆ ತಿರುಗಾಡ್ಕೋತ ಇರಬೇಕು. ಅದಾದ್ಮೇಲೆ ತ ನಾವಿಲ್ಲಿ ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಹಾಕಾಕತ್ತೀವ್ರಿ. ಬ್ಲ್ಯಾಕ್ ಸಾಲ್ಟ್ ಹಾಕಿದ್ಮೇಲೆ ತ ಆಮೇಲೆ ವೈಟ್ ಸಾಲ್ಟು ಈ ಬಿಳಿ ಉಪ್ಪನ್ನು ಹಾಕಿ ಮುಂದಕ್ಕೆ ಇದ್ರಾಗ ನಾವು ಒಂದೀಟ ಶುಂಠಿ ಪುಡಿಯನ್ನು ಹಾಕ್ಬೇಕಾಕೈತ್ರಿ. ಶುಂಠಿ ಪುಡಿ ಆದ್ಮೇಲೆ ತ ಸ್ವಲ್ಪ ಕೆಂಪು ಖಾರದ ಪುಡಿ, ಮುಂದಕ್ಕೆ ಇದ್ರಾಗ ಆಗಲೇ ಮಸಾಲೆ ರುಬ್ಬಿ ತೊಗೊಂಬಂದಿ ನೋಡ್ರಿ. ಅಂದ್ರೆ ನಾವು ಕಲ್ಲೊಳಗೆ ಅಂದ್ರೆ ಕುಟ್ಟಾಣಿ ಒಳಗೆ ಗರ ಗರ ತಿರುಗಿಸಿ ಮಸಾಲೆ ಮಾಡ್ಕೊಂಡು ಬಂದಿದ್ದೀವಲ್ಲ ಅದನ್ನು ಹಾಕಿ ಈ ಒಂದು ಚಟ್ನಿ ಒಳಗೆ ಬರೋಬ್ಬರಿಯಾಗಿ ಮಿಕ್ಸ್ ಮಾಡುವಂಗೆ ಅಂದ್ರೆ ಆಗುವಂಗೆ ನೀವು ತಿರುಗಾಡ್ಬೇಕ್ರಿ. ಮುಂದಕ್ಕೆ ಅದ್ರಾಗ ನಾವಿಲ್ಲಿ ಸಕ್ಕರೆಯನ್ನು ಸೇರ್ಸಾಕತ್ತೀವಿ ರೀ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸಿ ನೀವು ಅದನ್ನು ಕರಗುವಂಗೆ ನೋಡ್ಕೊಳ್ಬೇಕ್ರಿ. ಇಷ್ಟ ಮಾಡಿ ಬರಬ್ಬರಿಯಾಗಿ ಅದನ್ನು ಒಮ್ಮೆ ಚಲೋ ತಂಗಿ ಹಿಂಗೆ ಕುದಿಸಿ ಮಾಡಿದ್ರಿ ಅಂತಕೋರಿ, ಭಾಳ ಮಸ್ತಾಗಿ ಈ ಒಂದು ಚಾಟ್ ಸ್ಪೆಷಲ್ನ ಕಟ್ಟಾ ಮೀಠಾ ಚಟ್ನಿ ರೆಡಿ ಆಕೈತ್ರಿ. ಗೊತ್ತಾದ್ರಲ್ಲ, ಇದನ್ನು ನೀವು ಸ್ಟೋರ್ ಮಾಡ್ಕೊಳ್ಬೋದು. ಭಾಳ ಮಸ್ತಾಗಿ ಎಲ್ಲ ಸ್ನ್ಯಾಕ್ಸ್ ಜೊತೆ ಈ ಎಂಜಾಯ್ ಮಾಡ್ಬೋದು ರೀ ಒಂದು ಚಟ್ನಿ. ಹಾಗಾದ್ರೆ ಮುಂದಿನ ಚಟ್ನಿ ಕಡೆ ಹೋಗೋಣ ಬರ್ರಿ. ಈಗ ಈಗಂತರೂ ನೀವು ನೋಡಿದ್ರಿ ಕಟ್ಟಾ ಮೀಠಾ ಚಟ್ನಿ ರೆಡಿ ಆಯ್ತು. ಇನ್ನು ಹಂಗನ ಗ್ರೀನ್ ಚಟ್ನಿನೂ ಅಷ್ಟೇ ಬೇಕಾಕೈತಿಲ್ರಿ. ಅದಕ್ಕೇನು ಮಾಡೋಣ, ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ಜೀರಿಗೆಯನ್ನು ಹಾಕೋಣ ರೀ. ಜೀರಿಗೆ ಆದ್ಮೇಲೆ ನಾವು ಅದಕ್ಕೆ ಈ ಶುಂಠಿ ಮತ್ತು ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿ ಹಾಕೋಣ ರೀ. ಮುಂದಕ್ಕೆ ಅದ್ರಾಗ ಪುದೀನ ಮತ್ತು ಈ ಕೊತ್ತಂಬರಿ ಸೊಪ್ಪು, ಪುದೀನ ನಿಮ್ಗೆ ಎಷ್ಟು ಬೇಕು ನೋಡಿ, ಒಂದು ಅಂಗೈದಾಗ ಎಷ್ಟು ಬರ್ತೈತ್ರಲ್ಲ ಅಷ್ಟು ಹಾಕ್ರಿ. ಅಷ್ಟು ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಹಾಕ್ರಿ. ಮುಂದಕ್ಕೆ ಅದ್ರಾಗ ಸ್ವಲ್ಪ ಪುಟಾಣಿ ಅಂದ್ರೆ ಹುರ್ಗಡ್ಲೆ ಅವ ಒಂದು ಒಂದು ಟೇಬಲ್ ಸ್ಪೂನ್ ಆದ್ರೆ ನಡಿತೈತೆ ರೀ. ಅದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಒಂದು ಅರ್ಧ ನಿಂಬೆಹಣ್ಣಿನ ರಸನ ನಾವು ಇದ್ರಾಗ ಹಿಂಡಬೇಕಾಕೈತ್ರಿ. ಇಷ್ಟ ಆದ್ಮೇಲೆ ತ ಅದಕ್ಕೆ ಐಸ್ ಕ್ಯೂಬ್ಸನ್ನು ಹಾಕ್ಬೇಕ್ರಿ. ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಬೋದು. ಆಮೇಲೆ ಒಂದು ಐದು ಐಸ್ ಕ್ಯೂಬ್ಸ್ ಹಾಕ್ರಿ. ಆಮೇಲೆ ತ ನೆನ್ಪಿಟ್ಕೋರಿ, ಮೆಣ್ಸಿನ್ಕಾಯಿ ಭಾಳ ಖಾರ ಇದ್ದು ಅಂತಂದ್ರೆ ಎರಡರಿಂದ ಮೂರು ಅಟ್ಟ ಸಾಕಾಗ್ತಾವ್ರಿ. ಖಾರ ಇರಲಿಲ್ಲ ಅಂತಂದ್ರೆ ಅಷ್ಟ ನಾಲ್ಕರಿಂದ ಐದು ಹಾಕ್ರಿ. ಗೊತ್ತಾತ್ರಲ್ಲ? ಇಷ್ಟು ಮಾಡಿ ಒಮ್ಮೆ ಅದನ್ನು ನೀವು ಬರೋಬ್ಬರಿಯಾಗಿ ರುಬ್ಕೊಂಡು ಬಂದ್ರಿ ಅಂತಂದ್ರೆ ಅಟ್ಟ ಚಂದಾಗಿನ ಅತಿ ಸರಳಾಗಿನ ಗ್ರೀನ್ ಚಟ್ನಿ ರೆಡಿಯಾಗಿ ಬರ್ತೈತ್ರಿ. ತಿಳಿತಿರಲ್ಲ? ಈ ಒಂದು ಗ್ರೀನ್ ಚಟ್ನಿಯನ್ನು ನೀವು ನಿಮಗೆ ಬೇಕಾಗುವಂತಹ ಸ್ನ್ಯಾಕ್ಸ್ ಜೊತೆ ಅಥವಾ ಪಕೋಡ ಜೊತೆ ಎಂಜಾಯ್ ಮಾಡ್ಬೋದು ರೀ. ನಿಮಗೆ ನಾವೀಗ ಎರಡು ಚಟ್ನಿ ರೆಸಿಪಿಗಳನ್ನ ತೋರಿಸಿದೇವೆ ರೀ. ಬರೋಬ್ಬರಿಯಾಗಿ ಬರ್ತಾವು, ಅಟ್ಟ ಮಸ್ತಾಗಿ ನೋಡ್ತಾವು. ನೀವು ಇವೆರಡು ಚಟ್ನಿಗಳನ್ನ ಆರಾಮ್ ಸರಿಯಾಗಿ ಮಾಡಿ ಸ್ಟೋರ್ ಮಾಡ್ಕೋಬೋದು ಮತ್ತು ಸ್ನ್ಯಾಕ್ಸ್ ಜೊತೆ ಚಾಟ್ಸ್ ಜೊತೆ ಎಂಜಾಯ್ ಮಾಡ್ಬೋದು ರೀ. ಹಾಗಾದ್ರೆ ನೀವು ತಪ್ಪಲಾರ್ದ ಇವೆರಡು ಚಟ್ನಿ ರೆಸಿಪಿಗಳನ್ನ ಮಾಡ್ಕೊರಿ, ಯಾಕಂತಂದ್ರೆ ಭಾಳ ರೆಸಿಪಿಗೆ ಹೆಲ್ಪ್ ಆಗ್ತಾವು. ಹಂಗೆ ಈ ಚಟ್ನಿಗಳ ಜೊತೆ ಯಾವ ಚಾಟ್ಸ್ ನೀವು ನೋಡೋಕೆ ಇಷ್ಟಪಡ್ತೀರಿ ಅನ್ನೋದನ್ನ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.